ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮೊದಲದಾಗಿ ಇವತ್ತು ಮಂಡಾಳ ಒಗ್ಗರಣೆ ಉತ್ತರ ಕರ್ನಾಟಕ ಸ್ಪೆಷಲ್ ಟಿಫನ್ ಅಂತ ಹೇಳ್ಬೋದು. ಅದನ್ನು ಇವತ್ತು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಮೊದಲದಾಗಿ ಎಣ್ಣೆ ಕಾಯ್ಸೋಕ್ಕಿಡೋಣ. ಎಣ್ಣೆ ಕಾಯ್ದಾದಮೇಲೆ ಅದಕ್ಕೆ ಕಡಲೆ ಬೀಜ ಹಾಕೋಣ. ಇಲ್ಲಿ ಕಡಲೆ ಬೀಜ ತುಂಬ ಚೆನ್ನಾಗಿ ಫ್ರೈ ಆಗಬೇಕು. ತುಂಬ ಹಸಿ ಇದ್ದರೆ ಅಷ್ಟು ಟೇಸ್ಟ್ ಬರೋಲ್ಲ. ಒಂದು ಲೈಟ್ ಬ್ರೌನ್ ಬರೋಷ್ಟು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಆದಮೇಲೆ ನಾವು ನೆಕ್ಸ್ಟ್ ಜೀರಿಗೆ ಸಾಸಿವೆ ಹಾಕ್ಕೊಳ್ಳೋಣ. ಜೀರಿಗೆ ಸಾಸಿವೆ ಕೂಡ ಅಷ್ಟೇ ಕ್ಲೀನಾಗಿ ಫ್ರೈ ಆಗಬೇಕು. ನಾವು ಎಷ್ಟು ಕ್ಲೀನಾಗಿ ಫ್ರೈ ಮಾಡ್ಕೊತೀವಿ ಅಷ್ಟು ಟೇಸ್ಟಾಗಿರುತ್ತೆ. ಪ್ರತಿಯೊಂದು ಇಂಪಾರ್ಟೆಂಟ್ ಆಗುತ್ತೆ ಇದರಲ್ಲಿ. ಓಕೆ, ಜೀರಿಗೆ ಸಾಸಿವೆ ಹಾಕಿದ ಮೇಲೆ ನಾವು ಇಲ್ಲಿ ಕರಿಬೇವಿನ ಸೊಪ್ಪು ಹಾಕೋಣ. ಸ್ವಲ್ಪ ಹಸಿ ಇರೋ ಕರಿಬೇವು ಸೊಪ್ಪು ತೊಗೊಳ್ಳಿ, ಒಣಗೋಗಿರೋದೆಲ್ಲ ಟೇಸ್ಟ್ ಇರೋಲ್ಲ ಚೆನ್ನಾಗಿ. ಈ ಥರ ತೊಗೊಳ್ಳಿ. ಆಮೇಲೆ ನಾವು ಇಲ್ಲಿ ಈರುಳ್ಳಿ ಹಾಕೋಣ. ಇದು ಈರುಳ್ಳಿ ಬಂದುಬಿಟ್ಟು ದಪ್ಪ ಗಾತ್ರದ್ದು ಒಂದು ತೊಗೊಳ್ಳಿ, ಇಲ್ಲ ಚಿಕ್ಕದಿದ್ದರೆ ಎರಡು ತೊಗೊಳ್ಳಿ. ಮೀಡಿಯಮ್ ಸೈಜ್ ಇದ್ದರೂ ಪರವಾಗಿಲ್ಲ, ಎರಡು ತೊಗೊಳ್ಳಿ. ನಾವು ಎಷ್ಟು ಈರುಳ್ಳಿ ಹಾಕ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ. ಇದು ಈರುಳ್ಳಿ ಎಲ್ಲ ಕ್ಲೀನಾಗಿ ಬ್ರೌನ್ ಕಲರ್ ಫ್ರೈ ಆದಮೇಲೆ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಹಸಿರು ಮೆಣಸಿನ್ಕಾಯಿ. ಇನ್ನೊಂದು ಏನಂದರೆ ಈ ಒಂದು ಟಿಫನ್ಗೆ ನಮಗೆ ಖಾರ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಖಾರ ಕಡಿಮೆ ಆದರೆ ಅಷ್ಟೊಂದು ಟೇಸ್ಟ್ ಇರೋಲ್ಲ. ಏನಕ್ಕೆ ಅಂದರೆ ನಾವು ಇದಕ್ಕೆ ಶುಗರ್ ಕೂಡ ಆ್ಯಡ್ ಮಾಡೋದ್ರಿಂದ ಅದನ್ನು ಶುಗರ್ನ ಬೀಟ್ ಮಾಡಬೇಕು, ಅಷ್ಟು ಖಾರ ಇರಬೇಕು. ಮೆಣಸಿನ್ಕಾಯಿ ಹಾಕಿದ ಮೇಲೆ ಟೊಮಾಟೊನ ಹಾಕೋಣ. ಅದು ಕ್ಲೀನಾಗಿ ಮೆತ್ತಗಾದ ಮೇಲೆ ನಾವು ಇಲ್ಲಿ ಅರ್ಶಿನ ಪೌಡ್ರ್ ಹಾಕ್ಕೊಳ್ಳೋಣ. ಅರ್ಶಿನ ಪೌಡ್ರ್ ಹಾಕಿದ ಮೇಲೆ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಅರ್ಶಿನ ಪೌಡ್ರ್ ಹಾಕಿದಾಗ ನಮಗೆ ಅವೆಲ್ಲ ಮೆತ್ತಗಾಗುತ್ತೆ. ಟೊಮಾಟೊ, ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕಿರ್ತೀವಲ್ವ, ಎಲ್ಲ ಕ್ಲೀನಾಗಿ ಅದರಲ್ಲಿ ಎಣ್ಣೆಯಲ್ಲಿ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಅದಾದಮೇಲೆ ರುಚಿಗೆ ನಾವು ಉಪ್ಪು ಹಾಕ್ಕೊಳ್ಳೋಣ. ಸ್ವಲ್ಪ ಉಪ್ಪನ್ನು ಒಂದು ಸ್ವಲ್ಪ ನೋಡಿಬಿಟ್ಟು ಹಾಕಿ. ಏನಕ್ಕೆ ಅಂದರೆ ನಾವು ಮಂಡಕ್ಕಿ ಏನಿದೆ ಅದು ಸಪ್ಪ ಇರುತ್ತೆ, ಅದಕ್ಕೆ ಯಾವುದು ಉಪ್ಪು ಟೇಸ್ಟ್ ಏನೂ ಇರೋಲ್ಲ. ಹೀಗಾಗಿ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡೋಷ್ಟು ಉಪ್ಪು ಹಾಕಿ. ಉಪ್ಪು ಹಾಕಿದ ಮೇಲೆ ನಾನು ಇಲ್ಲಿ ಶುಗರ್ ಹಾಕ್ಕೋತಾ ಇದ್ದೀನಿ. ಇಲ್ಲಿ ಶುಗರ್ ಸ್ವಲ್ಪ ಮೀಡಿಯಮ್ ಹಾಕ್ಕೊಳ್ಳಿ, ಒಂದು 2 to 3 ಸ್ಪೂನಷ್ಟು ಹಾಕ್ಕೊಳ್ಳಿ. ಇನ್ನೂ ಜಾಸ್ತಿ ಮಾಡಿದರೆ ಜಾಸ್ತಿ ಆಗುತ್ತೆ. ಇದು ಕ್ವಾಂಟಿಟಿ ಮೇಲೆ. ಇದು ನಾನಿಲ್ಲಿ ಮಾಡ್ತಾಯಿರೋದು 4 ಮೆಂಬರ್ಸಿಗೆ ಆಗೋಷ್ಟು ನಾನಿಲ್ಲಿ ಮಾಡ್ತಾಯಿರೋದು ಟಿಫನ್ನು. ಹೀಗಾಗಿ ನನಗೆ 4 ಸ್ಪೂನ್ ಸಾಕು. ಇದೆಲ್ಲ ಗ್ರೇವಿ ಆಗಿದೆ. ಇವಾಗ ಲಾಸ್ಟಿಗೆ ನಾನು ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಅದೇ ರೀತಿ ಕೊತ್ತಂಬರಿ ಸೊಪ್ಪು 2 ಪಾರ್ಟ್ ಮಾಡಿಡಿ. ಇಲ್ಲಿ ಗ್ರೇವಿಗೆ ಒಂದು ಸ್ವಲ್ಪ ಹಾಕಕ್ಕೆ ಬೇಕಾಗುತ್ತೆ. ಆಮೇಲೆ ಮಂಡಕ್ಕಿ ಏನಿದೆ ನಾವು ಕಲಿಸ್ತೀವಲ್ಲ ಅದ್ರ ಮೇಲೆ ಆಮೇಲೆ ಹಾಕೋಣ. ಇವಾಗ ನೋಡಿ, ಮಂಡಾಳ ಎಲ್ಲ ನಾನು ಪೂರಿ ಅಂದರೆ ಇದು ದಾವಣಗೆರೆ ಪೂರಿ ಅಂತ ಹೇಳ್ತಾರೆ. ಉತ್ತರ ಕರ್ನಾಟಕ ಸೈಡ್ ನಮಗೆ ಮಂಡಕ್ಕಿ ಸಿಗಬೇಕು ಅಂದರೆ ಮೈಸೂರಲ್ಲಿ ಒಂದು ಪ್ಲೇಸ್ ಇದೆ. ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಖಂಡಿತ ಕಮೆಂಟ್ ಮಾಡಿ ಹೇಳಿ, ನಾನು ಖಂಡಿತ ಅಡ್ರೆಸ್ ನಿಮಗೆ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇನ್ನೊಂದು ಏನಂದರೆ ಮಂಡಕ್ಕಿ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳಿ, ಏನಾದರೂ ಕಸರಿ ಖಂಡಿತ ಇದ್ದೇ ಇರುತ್ತೆ. ನಾನು ಕ್ಲೀನ್ ಮಾಡಿಬಿಟ್ಟು ನೀರಲ್ಲಿ ಹಾಕೋತಾ ಇದ್ದೀನಿ. ಇದು ಮಂಡಕ್ಕಿ ಒಗ್ಗರಣೆ, ಹೀಗಾಗಿ ನಾನು ನೀರಲ್ಲಿ ನೆನೆಸ್ಬಿಟ್ಟು ಹಾಕೋತಾ ಇದ್ದೀನಿ.
ಗಿರ್ಮಿಟ್ ಕೂಡ ಬೇರೆ ಥರ ಬರುತ್ತೆ. ಖಂಡಿತ ಯಾರಿಗಾದ್ರೂ ಗಿರ್ಮಿಟ್ ಬೇಕು ಅಂತಂದರೆ ಖಂಡಿತ ಅದು ಕೂಡ ಕಮೆಂಟ್ ಮಾಡಿಬಿಟ್ಟು ಹೇಳಿ, ನಾನು ಅದು ಕೂಡ ನಾನು ಮಾಡ್ತೀನಿ ರೆಸಿಪಿ, ಓಕೆನಾ? ಇವಾಗ ಮಂಡಾಳನ ನೋಡಿ, ಇವಾಗ ನೀರಲ್ಲಿ ಎದ್ಬಿಟ್ಟು ನೀರೆಲ್ಲ ಕ್ಲೀನಾಗಿ ತೆಗೆದ್ಬಿಟ್ಟು ನಾವು ಒಂದು ಸೈಡಲ್ಲಿ ಎತ್ತಿಟ್ಕೊಂಡಿರಬೇಕು. ಏಕೆಂದರೆ ಇವಾಗ ಆಲ್ರೆಡಿ ನಮಗೆ ಗ್ರೇವಿ ಎಲ್ಲ ರೆಡಿ ಇದೆ. ಇವಾಗ ಪೂರಿ ಏನು ಹಾಕಿದ್ದೀವಿ, ಏನು ಮಂಡಕ್ಕಿ ನಾವು ಹಾಕಿದ್ವಿ, ಕ್ಲೀನಾಗಿ ನೋಡಿ ಈ ಥರ ನೀರು ತೆಗೆದ್ಬಿಟ್ಟು ಇಟ್ಕೊಳ್ಳಿ. ನೀರು ತೆಗೆದು ಇಟ್ಕೊಂಡ್ಮೇಲೆ ಇವಾಗ ಗ್ರೇವಿ ಇರುತ್ತೆ ನೋಡಿ, ಗ್ರೇವಿಗೆ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ ಇವಾಗ ಗ್ರೇವಿ ನಾನು ಒಂದು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ, ಏನಕ್ಕಂದರೆ ಕ್ಲೀನಾಗಿ ಕಲಸೋಕ್ಕೆ ನಮಗೆ ಈಸಿ ಆಗುತ್ತೆ ಅಂತೇಳ್ಬಿಟ್ಟು. ಒಟ್ಟಿಗೆ ಹಾಕಿದರೆ ಒಂದೊಂದು ಸರ್ತಿ ಏನಾಗುತ್ತೆ, ನಮಗೆ ಮಂಡಕ್ಕಿ ಸ್ವಲ್ಪ ಕಡಿಮೆ ಆಗುತ್ತೆ, ಗ್ರೇವಿ ಜಾಸ್ತಿ ಆಗುತ್ತೆ. ಇಲ್ಲ ಗ್ರೇವಿ ಕಡಿಮೆ ಆಗುತ್ತೆ, ಮಂಡಕ್ಕಿ ಈ ಥರ ಆಗೋಗುತ್ತೆ. ಈ ಥರ ಮಾಡ್ಕೊಬಿಡಿ. ನೋಡಿ ಇವಾಗ ನೀರು ನಾನು ಇವಾಗ ನೆನೆಸಿಟ್ಟಿದ್ನಲ್ಲ, ಈ ಥರ ಇರುತ್ತೆ. ಅದಕ್ಕೆ ಯಾವಾಗಲೂ ಹಿರಿಯರು ಹೇಳ್ತಾರೆ, ಮಂಡಕ್ಕಿನ ತೊಳೆದ್ಬಿಟ್ಟು ನೆನೆಸ್ಕೊಂಡು ಪೂರಿ ಮಂಡಾಳ ಒಗ್ಗರಣೆ ಥರನೇ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಬಟ್ ಏನು ಮಾಡೋಣ, ಬಾಯಿ ರುಚಿ ಕೇಳಬೇಕಲ್ವ, ನಾವು ಹಾಗೇ ಗಿರ್ಮಿಟು ಮತ್ತು ಸೈಡ್ಸ್ ಸ್ನ್ಯಾಕ್ಸ್ ಥರನೇ ಮಾಡ್ಕೋತೀವಿ. ಹೀಗಾಗಿ ಓಕೆ ಬನ್ನಿ, ಇವಾಗ ನೋಡಿ ನಾನು ಕಲಿಸ್ತಾ ಇದ್ದೀನಿ. ಕ್ಲೀನಾಗಿ ಕಲಿಸ್ಬಿಟ್ಟು, ನಾವು ಎಷ್ಟು ಕ್ಲೀನಾಗಿ ಕಲಿಸ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ. ಗ್ರೇವಿಗೆ ನನಗೆ ಎಷ್ಟು ಬೇಕೋ ಅಷ್ಟೇ ನಾನಿಲ್ಲಿ ಮಂಡಕ್ಕಿನ ನೆನೆಸ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದ್ರ ಮೇಲೆ ನಾನು ಆಲ್ರೆಡಿ ಇದು ಏನು ಹುರ್ಗಡ್ಲೆ ಅಂತ ಹೇಳ್ತಾರೆ ನೋಡಿ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಪುಟಾಣಿ ಹಿಟ್ಟು ಅಂತ ಹೇಳ್ತಾರೆ. ಪುಟಾಣಿ ಹಿಟ್ಟು ಕೂಡ ನಾವು ಆ್ಯಡ್ ಮಾಡಬೇಕು. ಇಲ್ಲಿ ಸ್ಕಿಪ್ ಆಗಿದೆ ವಿಡಿಯೋ, ಹೀಗಾಗಿ ಪುಟಾಣಿ ಹಿಟ್ಟು ಕೂಡ ನಾವು ಆ್ಯಡ್ ಮಾಡ್ಕೊಳ್ಳೇಬೇಕು. ನಾವು ಯಾವುದೇ ಒಂದು ಪೂರಿ ಐಟಮ್ ಮಾಡಿದಾಗ ಆ್ಯಡ್ ಮಾಡಿಕೊಂಡ್ರೆ ಅದು ಒಂಥರ ಡಿಫ್ರೆಂಟ್ ಫ್ಲೇವರ್ ಇರುತ್ತೆ, ಡಿಫ್ರೆಂಟ್ ಟೇಸ್ಟ್ ಆಗಿರುತ್ತೆ. ಓಕೆ, ನಮ್ಮ ಇವತ್ತಿನ ಟಿಫನ್ ಮಂಡಕ್ಕಿ ಒಗ್ಗರಣೆ ನೋಡಿ ರೆಡಿ ಇದೆ. ನಾವೇನು ಉತ್ತರ ಕರ್ನಾಟಕದಲ್ಲಿ ಹೇಳ್ತೀವಿ ಮಂಡಾಳ ಒಗ್ಗರಣೆ ಅಂತ ಹೇಳ್ಬಿಟ್ಟು, ಅದು ರೆಡಿ ಇದೆ. ತುಂಬ ಟೇಸ್ಟ್ ಇದೆ. ಬೆಳಗ್ಗೆ ಇವಾಗ ಕೆಲವರು ಡಯಟ್ ಅಂತ ಹೇಳ್ತಾರೆ, ಡಯಟಿಗೆ ಖಂಡಿತ ಇದನ್ನು ಮಾಡ್ಕೋಬೋದು. ನಮ್ಮ ಉತ್ತರ ಕರ್ನಾಟಕ ಸೈಡು ಉಪವಾಸ ಇದ್ದರೆ ಇದೇ ಟಿಫನ್ ಇರುತ್ತೆ. ಹೀಗಾಗಿ ಇವಾಗ ನಮ್ಮದು ಬೆಳಗಿನ ಟಿಫನ್ ಮಂಡಕ್ಕಿ ಒಗ್ಗರಣೆ ಆಗಿತ್ತು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ಖಂಡಿತ ಇರಲಿ. ಇನ್ನು ಹೆಚ್ಚು ಹೆಚ್ಚು ವೀಡಿಯೋಸ್ ನನಗೆ ಮಾಡೋಕ್ಕೆ ನಿಮ್ಮ ಸಪೋರ್ಟ್ ಖಂಡಿತ ಬೇಕೇ ಬೇಕು. ತುಂಬ ತುಂಬ thanks. ಇದೇ ಥರ ಇರಲಿ ನಿಮ್ಮ ಆಶೀರ್ವಾದ. Thank you.